ಜಾಥಾದಲ್ಲಿ ಕಾಂಗ್ರೆಸ್ ತೊಲಗಿ ಮುಂದೆ ಬರುವಂತ ಸರ್ಕಾರ ಒಳ್ಳೆಯ ಆಡಳಿತವನ್ನು ನಡೆಸುವಂತೆ ಜನರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಬಜೆಟ್ ಮಂಡನೆ ಮಾಡಿದ್ದೀನಿ, ನನ್ನ ಭ್ರಷ್ಟಾಚಾರ ಇಲ್ಲ ಅಂತಾರಲ್ಲ, ಇವತ್ತು ಉತ್ತರ ಕೊಡಬೇಕು.
ಸಿದ್ದರಾಮಯ್ಯ ಹಗರಣ ಇಲ್ಲ ಅಂತಂದ್ರೆ ಯಾಕೆ ಮುಂದೆ ಮುಂದೆ ಇವರು ನಮ್ಮ ಮದ್ದೂರಲ್ಲಿ ಮಾಡ್ತೀವಿ, ಮಂಡ್ಯದಲ್ಲಿ ಮಾಡ್ತೀವಿ ಯಾಕೆ ಹೇಳ್ತಾರೆ ಇವರು? ಹದಿನಾಲ್ಕು ತಿಂಗಳಿಂದ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತ ಬಂದ ಮೇಲೆ ಇವತ್ತು ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗಿಲ್ಲ. ಹಾಗೆ ಇವತ್ತು ಹಗರಣಗಳ ಸುರಿಮಳೆ, ಇವತ್ತು ವಾಲ್ಮೀಕಿ ಹಗರಣ ಇರ್ಬೋದು, ನೂರ ಎಂಬತ್ತೇಳು ಕೋಟಿ, ಅದು ನೇರವಾಗಿ ಯಾವ ರೀತಿ ಅದು ಖಾತೆ ಪ್ರೈವೇಟ್ ಬ್ಯಾಂಕ್ಗಳಿಗೆ ಹೋಗುವ ರೀತಿಯಲ್ಲಿ ಆ ದುಡ್ಡನ್ನು ಕೊಳ್ಳೆ ಹೊಡೆದಿದ್ದಾರೆ. ಹಾಗೆ ಮೂಡ ಹಗರಣ, ಮೂಡ ಹಗರಣ ಸ್ವತಃ ಸಹ ಮುಖ್ಯಮಂತ್ರಿಗಳೇ ತಮ್ಮ ಭಾವಮೈದರಿಂದ ಗಿಫ್ಟ್ ಡೀಡ್ ಬರ್ಸ್ಕೊಂಡು ಮಿಸಸ್ ಅವರ ಹೆಸರಲ್ಲಿ ಏನು ಹದಿನಾಲ್ಕು ಸೈಟ್ಗಳನ್ನ ಹೊಡ್ಕೊಂಡಿದ್ದಾರೆ. ಪಾಪದ ಕಡುಬಡವರಿಗೆ ಕೊಡುವಂತ ಸೈಟನ್ನ ಸ್ವತಃ ಮುಖ್ಯಮಂತ್ರಿಗಳೇ ಇದು ಮಾಡಿದ್ದಾರೆ. ಸಾಧಾರಣ ನಾಲ್ಕು ಸಾವಿರ ಕೋಟಿಯ ಹಗರಣ. ಈ ರೀತಿಯ ಕರ್ನಾಟಕ ರಾಜ್ಯದಲ್ಲಿ ಹಗರಣಗಳ ಸುರಿಮಳೆಗಾಗಿ ಇವತ್ತು ಕಾಂಗ್ರೆಸ್ನ ಆಡಳಿತ ತೊಲಗಬೇಕು, ಜನರಿಗೆ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಕ್ಷ ಮಾತ್ರ ಮಾತ್ರ ಸ್ವಚ್ಛ, ದಕ್ಷ, ಪ್ರಾಮಾಣಿಕವಾಗಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಏನು ಜನ ಜನರಿಗೆ ಪ್ರತಿಯೊಬ್ಬ ಮತದಾರರಿಗೆ ಮುಟ್ಟುವಂತ ಯೋಜನೆಗಳನ್ನು ಮಾಡಿದ್ದಾರೆ. ಆದ್ದರಿಂದ ಈ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು ಅಂತ ಹೇಳಿ ಇವತ್ತು ಆ ಜಾಥಾವನ್ನು ಮಾಡ್ತಾ ಇದ್ದೇವೆ. ಆ ಜಾಥಾದಲ್ಲಿ ಕಾಂಗ್ರೆಸ್ ತೊಲಗಿ ಮುಂದೆ ಬರುವಂತ ಸರ್ಕಾರ ಒಳ್ಳೆಯ ಆಡಳಿತವನ್ನು ನಡೆಸುವಂತೆ ಜನರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದ.
ಬೆಳಗಾವಿ ನಗರ, ಬೆಳಗಾವಿ ಗ್ರಾಮಾಂತರ ಜಿಲ್ಲೆದು ಒಂದು ಕೋಆರ್ಡಿನೇಟರ್ ಕೊಟ್ಟಿದ್ದಾರೆ. ನಿಡಗಟ್ಟೆಯಿಂದ ನಮ್ಮಲ್ಲಿ ಅಲ್ಲಿಂದ ಸುಮಾರು ಸಾವಿರ ಜನ ಬರ್ತಾ ಇದ್ದಾರೆ ನಿಡಗಟ್ಟೆಗೆ. ಇವತ್ತು ಇನ್ನೂರು ಜನ ಇಲ್ಲಿಗೆ ಬಂದಿದ್ದಾರೆ. ಇವತ್ತು ಏಳು ದಿವಸ ಕಾಲ ಅವರು ಈ ಪಾದಯಾತ್ರೆಯಲ್ಲಿ ನಾವು ಸಮೇತ ಭಾಗಿಗಳಾಗ್ತೀವಿ. ಇವತ್ತ ಸುಮಾರು ಹತ್ತನ್ನ ಹತ್ತತ್ರ ಇಪ್ಪತ್ತು ಸಾವಿರ ಜನ ಮೇಲೆ ಇಲ್ಲಿ ಈಗಾಗಲೇ ಅಲ್ಲಿರ್ತಕ್ಕಂಥ ಸ್ಟೇಜ್ ಮುಂದೆ ಇರ್ತಕ್ಕಂಥ ಎಲ್ಲ ತುಂಬಿ ತುಣುಕ್ತಾ ಇದೆ. ನೀವೆಲ್ಲ ನೋಡ್ತಾ ಇದ್ದೀನಿ, ಹಲವಾರು ಕಾರ್ಯಕರ್ತರು J D S B J P ಕಾರ್ಯಕರ್ತರು ಬರ್ತಾ ಇದ್ದಾರೆ. ಖಂಡಿತ ಇದೊಂದು ಯಶಸ್ವಿ ಒಂದು ಪಾದಯಾತ್ರೆ ಆಗುತ್ತೆ.
ಈ ಮೂಡ ಹಗರಣ, ಈ ಹಗರಣ ಖಂಡಿತವಾಗ್ಲೂ ನ್ಯಾಯ ಸಿಗುತ್ತಾ ಅಂತ.
ಖಂಡಿ ಸಿಕ್ಲೇಬೇಕು. ಜನದ್ರೋಹ ಮಾಡಿದ್ದಾರೆ.
ಇವತ್ತು ಮುಡಾ ಹಗರಣ ನೀವು ನೋಡಬೇಕು, ಮತ್ತು ಎಸ್ ಸಿ ಎಸ್ ಟಿ ಆಗ ಎಸ್ ಸಿ ಎಸ್ ಟಿ ಹಗರಣ ಅನುದಾನ ಬೇರೆ ಇದಕ್ಕೆ ವರ್ಗಾವಣೆ ಮಾಡ್ತಕ್ಕಂಥದ್ದು, ಆಮೇಲೆ ವಾಲ್ಮೀಕಿ ಹಗರಣ ಹಾಂ ನೂರ ಎಂಬತ್ತೇಳು ರೂಪಾಯಿ ಕೊಟ್ಟು ಕೊಟ್ಟಿರ್ತಕ್ಕಂಥ ಜನಕ್ಕೆ ಉತ್ತರ ಕೊಡಲೇಬೇಕಲ್ಲ. ಇವರು ಆ ಕಾಲದಿಂದ ಹೇಳ್ಕೊಂಡು ಬರ್ತಾ ಇದ್ದಾರೆ, ನಾನು ಹದಿನಾರು ಸತಿ ಬಜೆಟ್ ಮಂಡನೆ ಮಾಡಿದ್ದೀನಿ, ನನ್ನ ಭ್ರಷ್ಟಾಚಾರ ಇಲ್ಲ ಅಂತಾರಲ್ಲ, ಇವತ್ತು ಉತ್ತರ ಕೊಡಬೇಕು. ಭ್ರಷ್ಟಾಚಾರ ಅಪಾರ ಬಂದಿದೆ, ನೀವು ರಿಸೈನ್ ಮಾಡಿಬಿಟ್ಟು ನೀವು ತನಿಖೆಗೆ ಒಳಪಡಿಸ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಮೈಸೂರಿನಲ್ಲಿ ಇವತ್ತು ಏನು ಭ್ರಷ್ಟಾಚಾರ ಆಗಿದೆ, ಮೂಡಾದಲ್ಲಿ ಭ್ರಷ್ಟಾಚಾರ ಏನಾಗಿದೆ, ಅದು ಕಾನೂನಾತ್ಮಕವಾಗಿ ಹೋರಾಟ ಆಗಲೇಬೇಕು. ಆಗಕ್ಕೆ ಸರ್ಕಾರ ಯಾಕೆ ಹಿಂದೇಟು ಆಗ್ತಾ ಇದೆ? ಆಗಲಿ, ಈಗ ನಾವು ಅವರು ಬಿಜೆಪಿ ಸರ್ಕಾರ ಇದ್ದಾಗ ಕಾಂಗ್ರೆಸ್ನವ್ರಿಗೆ ನಾವು ಎಲ್ಲ ಥರದ್ದು ಯಾವುದೇ ಹೋರಾಟ ಮಾಡಿದ್ರು ಯಾವುದೇ ಅಡ್ಡಿಪಡಿಸ್ತಾ ಇರಲಿಲ್ಲ. ಇವತ್ತು ಬಿಜೆಪಿ ಅವರು ಪಾದಯಾತ್ರೆ ಮಾಡ್ತಾರೆ, J D S B J P ಇಬ್ಬರು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಅಂತಂತ ಹೇಳಿದ್ರೆ ಯಾಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅವರು? ನಾವು ಮುಂದೆ ಪಾದ ನಾವು ಹಿಂದೆ ಮಾಡ್ಕೊಂಡು ಹೋದವ್ರು ಮುಂದೆ ಮುಂದೆ ಒಂದೊಂದು ಪ್ರೊಸೆಷನ್ ಅವರು ಅವರು ಒಂದು ವೇದಿಕೆ ಕಾರ್ಯಕ್ರಮ ಮಾಡ್ಕೊಂಡು ಏನಿತ್ತು ಉದ್ದೇಶ? ಇದ್ರ ಉದ್ದೇಶ ಭ್ರಷ್ಟಾಚಾರನ ಹಂಗಾದ್ರೆ ಹಿಂದೆ ಮಾಡಿದ್ರು, ಯಾರೋ ಮಾಡಿರ್ಬೋದು, ಹಿಂದೆ ಮಾಡಿರ್ಬೋದು. ಅವತ್ತು ಕಾಂಗ್ರೆಸ್ ಪಕ್ಷ ಇತ್ತು ತಾನೆ, ಅವತ್ತು ವಿರೋಧ ಮಾಡ್ಬೋದಾಯ್ತಾನೆ, ಇವ ಅವತ್ತು ಇದೇ ಥರ ವಿರೋಧ ಮಾಡ್ಬೋದಾಯ್ತಾನೆ. ಹಿಂದೆ ಮಾಡಿರೋದನ್ನ ಇವತ್ತು ತಗೊಂಡು ಇದೆಲ್ಲ ಭಾಳ ಇದಾಗುತ್ತೆ. ಯಾಕಂದ್ರೆ ಇವತ್ತು ಇವರು ಯಾವುದೇ ಗ್ಯಾರಂಟಿಗಳನ್ನ ಕೊಡ್ಲಿ, ಇವರು ನೂರ ಮೂವತ್ತಾರು ಸೀಟ್ ಗೆದ್ದಿರ್ಬೋದು, ಆದರೆ ಗ್ಯಾರಂಟಿಗಳ ಮಧ್ಯದಲ್ಲಿ ಗೆದ್ದಿದ್ದಾರೆ ಹೊರತು ಈಗ ಎಂ ಪಿ ಎಲೆಕ್ಷನ್ ಜನ ತೋರಿಸಿದ್ದಾರೆ ಅವ್ರಿಗೆ. ಎಂ ಪಿ ಎಲೆಕ್ಷನ್ ಏನು ಹತ್ತು ಸೀಟು ಬರಲ್ಲ ಬಿಜೆಪಿ ಅಂತಂತ ಹೇಳಿದ ಜಾಗದಲ್ಲಿ ಹತ್ತೊಂಬತ್ತು ಸೀಟು ನಾವು ಗೆದ್ದಿದ್ದೀವಿ ಆಲ್ರೆಡಿ. ನಾವು ಬಿಜೆಪಿಯವರು ಜನಗಳ ಮನಸ್ಸಲ್ಲಿ ಇದ್ದೀವಿ. ಮುಂದಿನ ದಿನಗಳಲ್ಲೂ ನಾವು ಇವರು ಸಿದ್ದರಾಮಯ್ಯನ ಹಗರಣ ಇಲ್ಲ ಅಂತಂದ್ಮೇಲೆ ಯಾಕೆ ಮುಂದೆ ಮುಂದೆ ಇವರು ಇವತ್ತು ಬಿಡದಿ ಮಾಡ್ತಾರೆ? ನಾಳೆ ರಾಮನಗರಕ್ಕೆ ಹೋಗಿ ನಾವು ಕಾರ್ಯಕ್ರಮ ಮಾಡ್ತೀವಿ, ನಾಳಿದ್ದು ಚನ್ನಪಟ್ಟಣದಲ್ಲಿ ಮಾಡ್ತೀವಿ, ನಮ್ಮ ಮದ್ದೂರಲ್ಲಿ ಮಾಡ್ತೀವಿ, ಮಂಡ್ಯದಲ್ಲಿ ಮಾಡ್ತೀವಿ, ಯಾಕೆ ಹೇಳ್ತಾರೆ ಇವರು? ಇವರು ಆರಾಮಾಗಿ ಕಾನೂನನ್ನ ಎದುರಿಸೋಕೆ ಸಜ್ಜರಾಗಬೇಕು. ಅದನ್ನ ಬಿಟ್ಬಿಟ್ಟು ಇವತ್ತು ಸರ್ಕಾರಗಳು ರಾಜ್ಯಪಾಲರ ಮೇಲೆ ಆಗಿರ್ಬೋದು, ಮತ್ತೊಂದು ಹಗರಣ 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 ನಡೆದಿರ ಮೇಲೆ ಆರಾಮಾಗಿರ್ಬೋದು ತಾನೆ. ವಾಲ್ಮೀಕಿ ಹಗರಣ ಆಗಿರ್ಬೋದು, ಒಂದು ಹಗರಣನ ಇವತ್ತು ನಲವತ್ತು ದಿನ ಮಾಡಿದ್ರು, ಒಂದು ಕೇಸನ್ನ ತೆಗೆದು ನಲವತ್ತು ದಿನ ಉಂಟ ಇಟ್ಕೊಂಡ್ರು ಇವರು, ಇದು ಮಾಡಿದ್ರು, ನಲವತ್ತು ದಿನ ಇಟ್ಕೋಬೇಕೆ? ಇವತ್ತು ನಾವು ಜೆ ಡಿ ಎಸ್ನವರು ಬಿ ಜೆ ಪಿಯವರು ಸೇರಿ ಒಂದು ಬೃಹತ್ತು ಜಾಥಾ ಹಮ್ಮಿಕೊಂಡಿದ್ದೀವಿ. ಆ ಜಾಥಾ ಸಕ್ಸಸ್ ಆಗುತ್ತೆ ಅಂತ ನಾವು ಹೇಳ್ತೀವಿ.